ನಮಸ್ಕಾರ, Prajarajya Kannada News ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಮಾಡಿಲ್ಲ ತಂದು ಶಿಸ್ತು ಜಾಡ್ಸೋದು ಮಾಡ್ತೀರಿ.
ಇಲ್ಲಿ ಕಾಲ್ ಮುರಿಯತ್ತಾವ ಮತ್ತೆ ಯಾನ್ ದಾಲ್ ಮಾಡ್ತೀರಿ ಇಲ್ಲಿ ರೋಡ್ ಎಲ್ಲ ಇದ್ರ.
ಹಾಂ. ಏ ಬರ್ರಿ, ಹಿಂಗೆ ಆಗುತ್ತಾಗ ಆಗೋದಿಲ್ಲ ನಿಮ್ಮದ.
ಹಾ, ನೀನ್ ನೋಡ್ಕೊಂಡ್ ಓಡಿ ಆದ್ರಿ ಇಲ್ಲಿ ಬಿದ್ದ ಬಿದ್ದು ಸಾಯತ್ತಾವ ಅಲ್ಲಿ. ಹಾ, ಹೊಯ್ಕೊಳ್ಬೇಕ ನಿಮ್ಮ ಹೆಸರ್ಲೆ ಕೂತ.
ಹಿಂಗ ಬಂದ್ರು ಪೋಸ್ ಕೊಟ್ರು ಹಿಂಗ ಹೋದ್ರು, ಕೆಲಸ ಮಾತ್ರ ಇಲ್ಲ. ಜನರ ಜೀವದ ಜೊತೆ ಚೆಲ್ಲಾಟ, ವಾಹನ ಸವಾರರ ಪ್ರಾಣ ಸಂಕಟ. ತಿಂಗಳು ಕಳೆದರೂ ರಸ್ತೆ ಮಧ್ಯೆ ಇರೋ ತಗ್ಗು ಗುಂಡಿ ಮುಚ್ಚೋ ಕೆಲಸ ಮಾತ್ರ ಆಗ್ತಿಲ್ಲ. ಇದು HUKKERI-ಪುರಸಭೆ ಅಧಿಕಾರಿಗಳ ಬೇಜವಾಬ್ದಾರಿ ನಿರ್ಲಕ್ಷ್ಯ.
ಇದು ಏನ್ರಿ ರಾಡಿ ಮನ್ಗಂಡ್ ಮಾಡಿ ಹೋಗಿದೇರಿ? ನಮ್ಮ ಮುದ್ಕಿರಲ್ಲಿ ಬೀಳತ್ತಾವು, ನಮಗ ಹಾದಾಡಕ್ ಹಾದೇ ಇಲ್ರಿ. ಏನ್ ಸರ್ ಹಿಂಗ್ ಮಾಡ್ತೀರಿ ನೋಡ್ರಿ, ನೀವು ನೋಡ್ತೀರಿ ಹೋಗ್ತೀರಿ, ಏನ್ ಮಾಡೋದ್ರಿ? ಒಂದ್ ತಿಂಗಳ ಆತ್ ನೋಡ್ರಿ, ಅರವತ್ ಮುದುಕ್ ಬಿದ್ದೈತ್ರಿ ನಮ್ದ. ಯಾವಾಗ ಮಾಡ್ಯಾರ ನೋಡ್ರಿ ರಸ್ತಾರ ಅದನ್ನ. ಒಂದ್ ತಿಂಗಳ ದಿನ ಆತ್ರಿ ನಾವು ಹಾದಾಡಕತ್ತವ್ರಿ ರಾಡ್ಯಾಗ ಇದ್ರಾಗ ಮುದುಕ್ ಬಿದ್ದು ಅದಾಡಕತ್ತೈತ್ರಿ ನಮ್ಮ ಮುದುಕ್ ಮನ್ಯಾಗ.
ಪೂಜಾರ್ತಿ ಪೂಜಾರ್ತಿ ಬಾಯ್ ಬಾಯ್ ಸ್ವಲ್ಪ ಬಾಯ್.
ಯಾರ್ ಕೊಡೋರ್ ಹೇಳ್ರಿ ಈಗ ಮನ್ಯಾಗ ಬಿದ್ದಾತ್ರಿ ಮುದುಕೆ.
ದವಾಖಾನೆ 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 ಖರ್ಚು ದವಾಖಾನೆ ಖರ್ಚನ ಇಲ್ಲಿ ಬಾಯ್ ಇಲ್ಲಿ.
HUKKERI-ಪುರಸಭೆ ಅಧಿಕಾರಿಗಳು ಜನರ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ದಾರಾ? ಇನ್ನಾದರೂ ಸಾರ್ವಜನಿಕರ ಜೀವನ ಜೊತೆ ಚೆಲ್ಲಾಟ ಆಡೋ ಬಿಟ್ಟು ತಗ್ಗು ಗುಂಡಿ ಮುಚ್ಚಿ ಸ್ಥಳೀಯರ ಪ್ರಾಣ ರಕ್ಷಿಸಿ. ಇಲ್ಲಾದ್ರೆ ಪುರಸಭೆ ಎದುರು ಪ್ರತಿಭಟನೆ ಹೋರಾಟ ಮಾಡ್ತೀವಿ. ಅದಕ್ಕೂ ಬಗ್ಲಿಲ್ಲ ಅಂದ್ರೆ ಅಧಿಕಾರಿಗಳು ಹಾಗೂ ಪುರಸಭೆ ಸದಸ್ಯರ ಮನೆ ಮುಂದೆ ಧರಣಿ ಕೂತು ಬೊಬ್ಬೆ ಹೊಡಿತೀವಿ ಅಂತ ಸ್ಥಳೀಯರು ಆಗ್ರಹ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನಾವ್ ಮಾತಾಡೋದ್ರಿ.
ಹೈಟ್ ಹೋಗುತ್ತಾರೋ ಹೈಟ್ ಹೋಗುತ್ತಾರ.
ಹಾಂ.
ಇವೆಲ್ಲ ಹೈಟ್ ಹೋಗತಾರ್ರಿ.
ಹಾಂ
ಇವೆಲ್ಲ ಹೆಂಗ ಆಗ್ಯದ್ರಿ, ಹುಡುಗರ್ ಬಿದ್ದು ಎಲ್ಲ ಕಾಲ್ ಮುರ್ಕೋತಾವ್ರಿ.
ಹಾಂ ಹಾಂ
ಮ ಕಾಲೆಲ್ಲ ರಾಡ್ಯಾಗ ಹಾದ್ ಕೇಸಿಂದ ಎಲ್ಲ ನೋವು ಆಗಿದಾವ್ರಿ. ಹೆಂಗ್ರಿ ದವಾಖಾನೆ ದಂಧೆಗಿಲ್ಲ ಏನಿಲ್ಲ, ಹೆಂಗ್ ತೋರ್ಸ್ಕೋದ್ರಿ? ಮ ರೋಡ್ ಅಟ್ ಇದು ಎಲ್ಲ ಮೆಂಬರ್ಗಳು ನಮ್ಮ ಓಣ್ಯಾಗ ಅದಾರೋ ಇಲ್ರಿ. ಮತ್ತೆ ಇಲ್ಲಿ ಎಲ್ಲ ಮೆಂಬರ್ಗಳು ಇಲ್ರಿ ನಮ್ಮ ಓಣ್ಯಾಗ. ರೋಡ್ಗಳು ಎಲ್ಲ ಒಟ್ಟ ಚಂದ ಮಾಡಾನಿಲ್ರಿ. ನಮ್ಮ ಮಕ್ಳೆಲ್ಲ ಬಿದ್ದು ಕಾಲ್ಗಳು ಮುರ್ಕೋತಾವ್ರಿ. ಹೆಂಗ್ ಮಾಡೋದ್ರಿ ಸರ್?
ಪಚ್ ಪಚ್ ಅನ್ನತಾವ ಎಲ್ಲಾ, ಹಾಯಾಕ್ ಬರಾನಿಲ್ರಿ ಗಾಡಿಗಳ.
ಕಾಲ್ಗಳೆಲ್ಲ ನೋವು ಆಗಿದಾವ್ರಿ.
ಹಾಂ ಹಾಂ.
ಈ ನಮ್ನಿ ರಾಡ್ಯಾಗ ಹಾದಾಡಕ್ ಬರಾನಿಲ್ರಿ. ತಂದ್ ಒಗಿತಾರ್ರಿ, ಯಾವಾಗ ಹಾದಿ ಗಟ್ಟಿ ಮಾಡಾರ್ರಿ?
ಹಾನ್ರಿ,
ಈ ಮಳಿ ಹನಿ ಒಂದ್ ಆಗ ಐತಿ, ಹಾದ್ ದಾಟಿ ಹೋಗಾಕ್ ಬರಾನಿಲ್ರಿ.
ಇದು
ಅಲ್ರಿ, ಅಂಗಡಿಗೊಳಗ ನಮ್ಗ್ ಏನ್ ತರಾಕ್ ಅಂಗಡಿಗೆ ಹೋಗಾಕ್ ಬರಾತ್ರಿ.
ಈಗ ನಾವೇನು ಪಂಚಾಯತ್ ಮುಂದೆ ನಿಂತು ಹೋಗ್ಕೊಳ್ಳೋದೈತನ್ರಿ ಅಲ್ರಿ.
ಯಾರಿಗೂ ಗೊತ್ತಾಗ್ಬೇಕ್ರಿ?
ಅವ್ರೇನ್ ನೌಕರಿ ಮಾಡಾರ್ರಿ, ಮನ್ಯಾಗ ರೀ.
ಹ್ಮ್
ಹಾಂ
ನಮ್ಮಂತ ಬಡವ್ರು ದುಡ್ದು ಹೆಂಗ್ ಉಣೋದ್ರಿ ನಾವ್ ಇಲ್ಲಿ ರೋಡ್ ಮೇಲೆ ಆದಾಡ್ರಿ?
ನಾವ.
ಹಾಂ.
ನೋಡ್ರಿ ಆದ್ರ.
ಏನ್ರಿ ಪ- ಅಧ್ಯಕ್ಷರು ಬಂದಿರ್ರಿ, ಪಂಚ ಪಟ್ಟಣ ಪಂಚಾಯತಿ ಅವರು.
ಹಾಂ.
ಬರಾನ ಇದೆಲ್ಲ ಗಟ್ರ ಇದನ್ನೆಲ್ಲ ನೋಡ್ರಿ, ಕಡಕ್ ತಂದು ಒಯ್ತಾನಂದ್ರಿ.
ಹಾಂ.
ಕಡಕ್ ತಂದು ಒಯ್ತಾನಂದ್ರೆ ಯಾರು ತ- ದಾದ ಮಾಡಾನಿಲ್ರಿ ಅವ್ರು ಕಡಕ್ ರೀ.
ಹಾಂ.
ಮತ್ತು ಗಾಡಿ ಹೋಗೋರೆಲ್ಲ ಅಟ್ಕಸತ್ತವ್ರಿ, ಮತ್ತು ಹುಡುಗರೆಲ್ಲ ಬೀಳತ್ತವ್ರಿ ಇಲ್ಲಿ.
ಹಾಂ.
ಮತ್ತು ಯಾರ ದೇವಸ್ಥಾನ ಮುಂದೆಲ್ಲ ರಟ್ಟಾಗಿ ಹೋಗಿತ್ರಿ ಇದೆಲ್ಲ. ಇವ್ರ ಪಾಪ, ಇವ್ರು ಹಂಗ ಅದಾರ, ಇವ್ರು ಕಣ್ಣ ಕಾಣೋಲ್ರಿ.
ಹಾಂ. ಹಾಂ.
ತಿರ್ಗಾಡಬೇಕಂದ್ರೆ ರಾಡ್ಯಾಗ ಎಲ್ಲಿ ಬೇಕಾದ್ರೆ ಹೋಗ್ಬೇಕಾಗಿತ್ತು. ಸಂಜೆ ಆದ್ರೆ ಏನು ಕಾಣಂಗಿಲ್ಲ ಸರ್ ಇಲ್ಲಿ. ರಾಡ್ಯಾಗೆಲ್ಲ ಬೀಳೋದ್ರಿ, ಇದು ಲೈಟು ಕರೆಕ್ಟ್ ಕರೆಕ್ಟ್ ಬೀಳೋದಿಲ್ರಿ ಅವ.
ಹಾಂ.
ಮತ್ತು ನೋಡ್ರಿ, ಎಲ್ಲ ಗಾಡಿ ಗಾಡಿ ಪೂರ್ತಿ ಕಾಲು ಇಳಿಯತ್ತವ್ರ ಅದ್ರೊಳಗೆ ರೀ.
ನೀನು ಪಂಚಾಯತಿ ಅಧ್ಯಕ್ಷರದು ಬಂದಿದ್ರಿ, ಏನೋ ಹೇಳ್ರಿ ಅವ್ರಿ?
ಬಂದ್ರಿ, ಇವತ್ತು ಕಡಕ್ ಹೋಗಿತ್ತಾನಂದ್ರಿ ಸರ್ ಅವ್ರ.
ಹಾಂ.
ಇವತ್ತೆಲ್ಲ ಮಾಡ್ಕೊಡ್ತಾನಂದ್ರೆ ಎರಡು ದಿವಸ ಯಾರು ಬರೋನಿಲ್ಲ ರೀ.
ಬರಲ್ಲ.
ಹಾಂ ರೀ.
ಆರಾಮಾಗಿ ಒಂದು ತಿಂಗಳು ಆತು ಸರ. ಇದು ಯಾರು ಹಾಯಾಕ ಚ ಯಾರು ಮೆಂಬರು ಹಾಯಾನಲ್ಲ, ಪಂಚಾಯತ್ ಅವ್ರು ನೋಡೋಣಲ್ಲ. ಮತ್ತು ಇಲ್ಲಿ ಸಾವಿರ ಜನಕ್ಕೆ ಹಾದಾಡೋದು ಹೆಂಗೆ? ಪರಿಸ್ಥಿತಿ ಇಲ್ಲಿ ಏನೈತಿ? ಓಣಿಯೆಲ್ಲ ಕೆಟ್ಟ ದಿವಾಳಿ ಹಿಡ್ದೈತ್ರಿ. ಮೊಣಕಾಲು ಮಾಡಿ ತಗ್ಗು ಬಿದ್ದ ಗಾಡಿಯಾರೆಲ್ಲ ಓಡ್ಸಾಳರೆಲ್ಲ ಬಿದ್ದ ಮೊಣಕಾಲು ಕಡ್ಡಿ ಮುರ್ಕೊಂಡು ದವಾಖಾನೆಗೆ ಅಡ್ಮಿಟ್ ಆಗ್ಬೇಕಾರೆ ಪಂಚಾಯತ್ ಅವ್ರದ್ದು ಕಾಳಜಿ ಸುಖ ಮಾಡುವಾರ್ರಿ. ಇದು ಮುಂದೆ ಹೆಂಗಾದ್ರೆ ಹಂಗೆ ಏನು ಮಾಡೋದ್ರಿ? ಯಾತಿ ಮುಂದೆ ಬಂದು ಪ್ರತಿಭಟನೆ ಮಾಡೋದು ಅಷ್ಟೇ ಉಳ್ದೈತಿ ಸರ. ಏನು ಡಿ ಸಿಗೆ ಏನು ಹೋಗಿ ಹೇಳೋಣ್ರು? ಇದೇನು ನಮ್ಗೆ ಏನಿರ್ತದೆ ಹಾಕಕ್ಕಿತ್ತಿರುವತ್ತು ಒಟ್ಟ ಬರ್ತೇವೆ ಅಂತಾರ್ರಿ, ಒಟ್ಟ ಯಾರು ಬರಕ್ಕೆ ತಯಾರಿಲ್ಲ. ಮತ್ತು ಹಡ್ಯಾಡಿ ಏನು ಹೋಗೋದಾರ್ರಿ ಹೊಳ್ಳಿ ಯಾರು ಒಬ್ರು ಇದ್ರ ಮೇಲೆ ಸನಿಯ ಕಾಯನಿಲ್ಲ. ಪಂಚಾಯತಿ ಮೆಂಬರ್ನಕ ಅದು ಒಟ್ಟ ಯಾರು ಬಂದು ಇದನ್ನ ಏನು ಯಾಕೈತಿ ಏನ ಅನ್ನೋದು ಯಾರೂ ನೋಡೋಕೆ ತಯಾರಿಲ್ಲ. ಇದ್ರ ಮುಂದಿನ ಕ್ರಮ ಏನು ತಗೋತೀರಿ ನೋಡ್ರಿ ಸರ್ ನೀವು.
Ramgoud Patil, Prajarajya Kannada news, Hukkeri.